ಓಂ veera bramhendra swamy ನಮಃ. veera bramhendra swamy ಭಕ್ತಾದಿಗಳೆಲ್ಲರಿಗೂ ನಮಸ್ಕಾರಗಳು. ಇವತ್ತು ಏನಕ್ಕೆ ಮತ್ತೆ ಮಾಡ್ತಿದ್ದೀನಿ ಅಂದರೆ, ಕೆಲವರು ಪಾಪ ಫೋನ್ ಮಾಡಿ, ಏನು ಸರ್ ಕಾಲ kaliyuga ಇನ್ನೂ ಇದೆ ಇನ್ನೂ ಇದೆ, ಅದು ಆಗೋಗ್ಬಿಟ್ಟುತ್ತಲ್ಲ, ಹೆಂಗೆ ಹೇಳ್ತಿದ್ದೀರಿ ನೀವು ಅಂತ ಹೇಳ್ತಿದ್ದಾರೆ. kaliyuga ಇರುತ್ತಪ್ಪ, kaliyuga ಮಾತ್ರ ಎಲ್ಲೂ ಹೋಗೋದಿಲ್ಲ, kaliyuga ಇದ್ದೇ ಇರುತ್ತೆ. kaliyuga ಆಯುಷ್ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ, ಇನ್ನು ನಾಲ್ಕು ಲಕ್ಷ ಇಪ್ಪತ್ತೇಳು ಸಾವಿರ kaliyuga ಇರುತ್ತೆ. ಆದರೆ ಕಲಿಯುಗದಲ್ಲಿ ಕೃತಯುಗ ಧರ್ಮವನ್ನು ನಡೆಸ್ತೀನಿ ಅಂತ ಭಗವಂತ ಹೇಳಿರೋದು. kaliyuga ಮಾತ್ರ ಇದ್ದೇ ಇರುತ್ತೆ, ಅದು ಕಂಪಲ್ಸರಿ. kaliyuga ಕಂಟಿನ್ಯೂ ಆಗುತ್ತೆ. ಬಟ್ ಏನಪ್ಪ, ಕ್ರೋಧಿನಾಮ ಸಂವತ್ಸರ ಬಂತಲ್ವಾ, ಈ ಟ್ವೆಂಟಿ ಫೋರ್ ಕ್ರೋಧಿನಾಮ ಸಂವತ್ಸರದಲ್ಲಿ ನಿಮಗೆ ಹೇಳಿದ್ವಿ ಲಾಸ್ಟು ನಾವು ಎಪಿಸೋಡ್ಗಳಲ್ಲಿ, ಮಹಾನಕ್ಷತ್ರ ಹುಟ್ಟುತ್ತೆ ಅಂತ. ಯಾವುದು ಡಿಸೆಂಬರ್ನಲ್ಲಿ ಮಹಾನಕ್ಷತ್ರ ಹುಟ್ಟಬೇಕು, ಅದು ಭಗವಂತ ಹೇಳಿರೋದು. ಅದು ನಮ್ದು ಯಾವುದು ಸ್ವಂತ ವಾಕ್ಯ ಇಲ್ಲ, ಭಗವಂತ ಹೇಳಿರೋ ಸ್ವಂತ ಹೇಳಿರೋದು. ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ನಲ್ಲಿ ನಕ್ಷತ್ರ ಹುಟ್ಟಬೇಕಾಗಿದೆ. ಈಗ ಅದಕ್ಕೊಂದು ಸೂಚನೆ ಕೊಡ್ತೀವಿ, ಎರಡು ಮೂರು ನಡಿಬೇಕಾಗಿದೆ, ಮೇನಾಗಿ ಇಲ್ಲಿ ನಡಿಬೇಕಾದ್ರೆ ಒಂದು ಹೇಳ್ತೀನಿ ನೋಡಿ. ಕ್ರೋಧಿನಾಮ ಸಂವತ್ಸರ ಪೆಂಡಿಂಗ್ ಇಟ್ಟಿದ್ದೆ ನಾವು, ಈಗ ಹೇಳ್ತೀನಿ ನೋಡಿ. ಕ್ರೋಧಿನಾಮ ಸಂವತ್ಸರ ಮೊದಲುಕುని ಉತ್ಪಾತಾలు పుట్టీని delhi వారు తరలి ಆನೆಗೊಂದಿಗೆ చేరవచ్చేರು ಅಂತ ಇದೆ ವರ್ಡಲ್ಲಿ. ಅಂದರೆ ಕ್ರೋಧಿನಾಮ ಸಂವತ್ಸರದಲ್ಲಿ ಉತ್ಪಾತಗಳು ಜಾಸ್ತಿ ಆಗುತ್ತೆ, ಇಲ್ಲಿಂದ ದೊಡ್ಡ ದೊಡ್ಡ ಉತ್ಪಾತಗಳು ಜಾಸ್ತಿ ಆಗುತ್ತೆ ಅಂತ ಬರೆದು, ಅಲ್ಲಿಂದ ಪ್ರಳಯ ಸ್ಟಾರ್ಟ್ ಅಂತ ಅವ್ರು ಇದ್ರಲ್ಲಿ ಬರೆದಂಗೆ ಲೆಕ್ಕ ಆಗುತ್ತೆ. delhi ಅವರು ತರಲಿ ಆನೆಗೊಂದಿಗೆ వచ్చేರು, delhi ಅವರು ಬರ್ತಾರೆ ಅಂತ ಹೇಳಿ ಆನೆಗೊಂದೆ, ಆನೆಗೊಂದೆ ಬಂದ್ಬಿಟ್ಟು ಹಂಪಿ ಪಕ್ಕದಲ್ಲಿದೆ ಆನೆಗೊಂದೆ, ಅಲ್ಲಿಗೆ ಬರ್ತಾರೆ ಅಂತ. ಯಾರು ಜನ ಬರ್ತಾರ, ನಾಯಕರು ಬರ್ತಾರ, ಏನು ಬರ್ತಾರ ಅಂತ ನಮಗೆ ಅದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಅದೇನಾಗುತ್ತೆ, ಡೆಲ್ಲಿಗೆ ಏನು ಪ್ರಾಬ್ಲಮ್ ಆಗೋದು ಗೊತ್ತಿಲ್ಲ ನಮಗೀಗ. ಅದು ಬರ್ದಿರೋದಂಗೆ ನೋಡಿ, ಕ್ರೋಧಿನಾಮ ಮೊದಲುకొని ಉತ್ಪಾತలు పుట్టీని delhi ವಾರು ತರಲಿ ಆನೆಗೊಂದಿಗೆ చేరవచ్చేರು ಅಂತ ಬರೆದಿದ್ದಾರೆ. ಇದೇ ಮೇನ್ ಪಾಯಿಂಟ್ ಸಿಗಾಕೊಂಡ್ಬಿಟ್ಟಿದ್ದೀವಿ.
ನಕ್ಷತ್ರ.
ನಕ್ಷತ್ರ ಒಂದು ಬರಬೇಕಾಗಿದೆ, ಆಮೇಲೆ ಇದು ಡೆಲ್ಲಿಯವರು ಆನೆಗೊಂದಕ್ಕೆ ಬರಬೇಕಾಗಿದೆ. ಇದು ಮೇನ್ ಆಗಿ ನಮ್ಗೆ ಈ ವರ್ಷದಲ್ಲಿ ನಡಿಬೇಕಾಗಿರೋದು. ಆಮೇಲೆ ಹೋದ ವರ್ಷನೇ ಒಂದು ಇಂಟು ಕೊಟ್ಟಿದ್ರು ನಮಗೆ, ಗೌರ್ಮೆಂಟ್ ಏನು ಬರುತ್ತೆ ಏನು ಅಂತ ಭವಿಷ್ಯ ಮಾಲಿಕದಲ್ಲಿ ಹೇಳಿದ್ವಲ್ಲ, ಅದರಲ್ಲಿ ಫಸ್ಟೇ ಕೊಟ್ಟಿದ್ರು ಅವರು. ನೆಕ್ಸ್ಟ್ ಕೂತ್ಕೊಳ್ಳೋದು ಯಾರು ಪ್ರಧಾನಮಂತ್ರಿ ಕೂತ್ಕೊಂತಾರೋ ಯೋಗಿ ಆಗಿರ್ತಾರೆ, ಬ್ರಹ್ಮಚಾರಿ ಆಗಿರ್ತಾರೆ ಅಂತ ಹೇಳಿದ್ರು. ಅವರೇ ಕಂಟಿನ್ಯೂ ಆಗ್ತಾರೆ ಮುಂದೆ ದೇವರು ಬರೋ ತನಕ ಅಂತ ಹೇಳೋದು. ಅದೇ ಪ್ರಕಾರ ಈಗ ನಮ್ಮ ಪ್ರಧಾನಮಂತ್ರಿಗಳು ಮೋದಿ ಅವರು ಕೂತಿದ್ದಾರೆ, ಅದರಲ್ಲಿ ಇತ್ತದು. ಅದನ್ನ ನಾವು ಅದು ಮಾಡಿರಲಿಲ್ಲ, ಯಾಕಂದ್ರೆ ಯಾವ ಸುಳ್ಳು ನಿಜ ಅಂತ ಗೊತ್ತಾಗಲ್ಲ, ಅದಕ್ಕೋಸ್ಕರ ಅದು ಇಂಟು ಬಂದಿತ್ತದು. ಬಟ್ ಅದೀಗ ನಿಜವಾಗಿ ಭವಿಷ್ಯ ಮಾಲಕದಲ್ಲಿ ಏನಿದೆ ಅದು ಕೂಡ ನಿಜವಾಗಿದೆ. ಫಸ್ಟ್ ಈಗ ಏನಪ್ಪ, ಕ್ರೋಧಿನಾಮ ಸಂವತ್ಸರ ಶುರುವಾಗಬೇಕು, ಶುರುವಾಗಿದೆ. ಇದರಲ್ಲಿ ಉತ್ಪಾತಗಳೆಲ್ಲ ಜಾಸ್ತಿ ಆಗುತ್ತೆ ಅಂತ ಹೇಳೋದು, ಇದರಿಂದ ಸ್ಟಾರ್ಟ್ ಅಂತ ಹೇಳಿದ್ದಾರೆ. ಇದ್ರ ಪ್ರಕಾರ ಅವರು ಹೇಳಿದ್ದಾರೆ ನೋಡಿ.
Delhi వారు ఆనెను తెరవచ్చారు, ఎర్రవారిని ఏనుగు త్రొక్కించారు, తొమ్మిది మూరల ఆజానుబాహులు వచ్చారు, అందరినీ పట్టి కోసారు. ಒಂಬತ್ತು ಮೊಳದ ಜನ ಬರ್ತಾರೆ ಅಂತ ಹೇಳಿದ್ರೆ ಅವ್ರು ಬಂದು ಎಲ್ಲರನ್ನು ಸಾಯಿಸ್ತಾರೆ ಅಂತ ಹೇಳಿದ್ರೆ, ಆಕಾಶ ವಾಕು ವಾಕಂ ಜಮ ಶಬ್ದము పుట్టేని ಅಂತ ಹೇಳಿದ್ರೆ ಏನೋ ಸೌಂಡ್ ಬರುತ್ತೆ ಆಕಾಶದಲ್ಲಿ. ಆಕಾಶము నాలుగు చుక్కలు ఎర్రగాను ఎద్దు ప్రకాశము ఒకటి వెళ్ళి వచ్చిన అవి చూచిన వారు ವ್ಯಥಾಪಡಿ ಸಚ್ಚೇರು. ಅದು ನೋಡಿದವರು ತುಂಬ ಕಷ್ಟ, ಪ್ರಾಬ್ಲಮ್ ಆಗುತ್ತೆ. ಅದು ಇನ್ನು ಬೇರೆ ನಾಲ್ಕು ಚುಕ್ಕೆ ಮತ್ತೆ ಬರುತ್ತಂತೆ. ದಕ್ಷಿಣ ಮುಂದೆ ఒక వింత పుట్టేని, పడమట మార్గమందు ಉತ್ಪಾತಂ ಪುಟ್ಟೇನಿ. ದಕ್ಷಿಣ ದಿಕ್ಕಿನಲ್ಲಿ ಒಂದು ವಿಂತ ಅಂದ್ರೆ ಒಂದು ಏನೋ ಒಂದು ಅದು ಹೇಳಕ್ಕಾಗಲ್ಲ, ಆ ಥರ ಇರ್ತದೆ, ಅದು ಹುಟ್ಟುತ್ತಂತೆ. ಆ ಪುಟ್ಟೇನಿ. ಆ ಪಡಮರ ಅಂದ್ರೆ ವೆಸ್ಟ್. ಉತ್ಪಾತಂ ಪುಟ್ಟೆ, ಅಲ್ಲೂ ಉತ್ಪಾತ ಹುಟ್ಟುತ್ತೆ. ಇಲ್ಲಿ ಒಂದು ಅದ್ಭುತ, ಅಲ್ಲಿ ಉದ್ ಉತ್ಪಾತ ಹಂಗೆ ಬರ್ತಾ ಇದೆ ಪೂರ್ತಿಯಾಗಿ. ಆಮೇಲೆ ಇದೊಂದು ಹೇಳಿದಾರೆ ಅವರು, ಮೀನರಾಶಿಯನ್ನು ಶನಿ ಶನಿ ಪ್ರವೇಶಮೈತೆ ಮ್ಲೇಚ್ಛನಾಶಂ ಮೇಷ ಮುಂದೆ ಶನಿ ಪ್ರವೇಶಮೈತೆ ಜಗತ್ತು ಕೊಂಚ ಸೌಖ್ಯము ಕದ್ದು ಅಂತ ಬರ್ದವ್ರೆ. ಈ ಮೀನರಾಶಿ ಶನಿ ಪ್ರವೇಶ ಅಂತ ಆಗ್ಲೇ ಸುಮಾರು ಎಷ್ಟೋ ಜನ kalagnana ಎಪಿಸೋಡ್ ಮಾಡಿದು ಹೇಳಿದ್ದಾರೆ. March twenty five twenty ninth ಮೀನರಾಶಿ ಶನಿ ಪ್ರವೇಶ ಆಗ್ತಾರೆ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು two and half year three years most ಇರ್ಬೋದು. ಎಷ್ಟು ಎಷ್ಟೇ ವರ್ಷ ಇರ್ತಾರೋ ಶನಿ ಮಹಾತ್ಮರು ಅಷ್ಟುವರೆಗೂ ದುಷ್ಟ ಶಿಕ್ಷಣ ನಡೆಯುತ್ತೆ. ಆಮೇಲೆ ಅವರು ಮೇಷಗೆ ಜಂಪ್ ಆಗ್ತಾರೆ. ಆವಾಗ ಮೇಷಗೆ ಹೋದಾಗ ಪ್ರಪಂಚ ಎಲ್ಲ ಸೌಖ್ಯವಾಗಿರುತ್ತೆ ಅಂತ ಒಂದು ವರ್ಡ್ ಇಲ್ಲಿ ಬಂದಿದೆ, ಆಯ್ತಾ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ನೋಡಿ, ವಿಜಯನಗರ ಅನ್ನೋದು ಯಾಕೆ ನಾವು ಹೇಳಿದ್ವಿ ಅಂದ್ರೆ ಇಲ್ಲಿ ವರ್ಡ್ ಇದೆ ಅಲ್ಲಿ, ವಿಶ್ವಕರ್ಮ ನಿರ್ಮಾಣము చేతను ವಿಜಯನಗರము ವಿಸ್ತರಿಲ್ಲಿ ನಿಮ್ಮ ವಿಶ್ವವ್ಯಾಪಕುలు ವೀರವಸಂతులు ವಿಜಯನಗರ ಮಂದುಂಡಿ ನಿಮ್ಮ ಅಂತ ಬರ್ದಿದೆ ನೋಡಿ. ವಿಶ್ವಕರ್ಮ ಅವರಿಂದ ಅಲ್ಲಿ ಪ್ಯಾಲೇಸ್ ರೆಡಿ ಆಗುತ್ತೆ, ಅರಮನೆ. ಇದು ವೀರ ವಸಂತರಾಯರು ಬಂದು ಅದರಲ್ಲಿ ಇರ್ತಾರೆ, ರಾಜ್ಯ ಪರಿಪಾಲನೆ ಮಾಡ್ತಾರೆ ಅಂತ ಒಂದು ವಾಕ್ಯಕ್ಕೆ ಇದು ಪದ್ಯ ಇದೆ, ಅದನ್ನ ಹೇಳಿದ್ದೆ ನಾನೀಗ. ಆ್ಯಕ್ಚುಲ್ ಆಗಿ ಇದು ಈಗ ಈ ವರ್ಷ ಇವೆಲ್ಲ ನಡೆದ್ರೇ ಡಿಸೆಂಬರ್ನಲ್ಲಿ ಮಹಾನಕ್ಷತ್ರ ಹುಟ್ಟಬೇಕು, ಹುಟ್ಟಿದ್ರೆ ನಡೆಯಲ್ಲ. ಆಮೇಲೆ ಏನೇನೋ ಅಂದ್ಕೋಬೇಡಿ ಎಲ್ಲನೂ, ಅದಕ್ಕೋಸ್ಕರ ಬುಕ್ನಲ್ಲಿರೋದು ಮತ್ತೆ ಹೇಳ್ತೀವಿ, ಯಾವತ್ತಾಗಲಿ ಒಂದಾದ್ರೂ ಒಂದು ಬರಬೇಕಿವ. ಈಗ ಇದು ಬರಲ್ಲ ಅಂದ್ಕೊಳ್ಳಿ, ಮುಂದಕ್ಕೆ ಬರೋಕೆ ನಮಗೆ ನಂಬಕ್ ನಮಗೂ ನಮ್ಗೆ ನಂಬಕ್ಕಾಗಲ್ಲ ಇದನ್ನ. ಯಾಕೆಂದ್ರೆ ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಕಾಲಜ್ಞಾನದಲ್ಲಿ. ಒಂದಾದ ಒಂದು ಲಿಂಕ್ ಲಿಂಕ್ ಒಂದು ಬರ್ತಾ ಇರ್ತಾರೆ. ಈಗ ಫಸ್ಟು ನಕ್ಷತ್ರ ಬರಬೇಕು, ನಕ್ಷತ್ರ ಬಂದಮೇಲೆ ನೆಕ್ಸ್ಟ್ ಇಯರು ದೇವ್ರು ಕಾಣಿಸ್ಬೇಕು, ಆಮೇಲೆ ಅಮಾವಾಸ್ಯೆ ಚಂದ್ರೋದಯ ಆಗಬೇಕು, ಆಮೇಲೆ ಹೂವಿನ ಮಳೆ ಬರಬೇಕು, ಆಮೇಲೆ ಕನಕದುರ್ಗಾ ದೇವಿಗೆ ಮೂತಿಗೆ ನೀರು ಬಂದು ಟಚ್ ಆಗಬೇಕು. ಅಂದರೆ ಎಷ್ಟು ಡ್ಯಾಮ್ ಹೊಡಿಬೇಕು ಅದು ಗೊತ್ತಿಲ್ಲ, ಅವೆಲ್ಲ ಒಡೆದ್ರೆ ಆಗೋದು ಪೂರ್ತಿಗಳು, ಡ್ಯಾಮ್ಗಳೇ ನೀರು ಬರೋದು ಎಲ್ಲನೂ, ಇಲ್ಲಂದ್ರೆ ಆಗಲ್ಲ. ಇವು ಒಂದಕ್ಕೊಂದು ಲಿಂಕ್ ಇವು. ಆದ್ದರಿಂದ ಜಾಗ್ರತೆ ಮಾ ಯಾಕಂದರೆ ಕನ್ಫ್ಯೂಸ್ ಮಾಡ್ಕೋಬೇಡಿ. kaliyuga ಮಾತ್ರ ಕಂಪಲ್ಸರಿ ಇರುತ್ತೆ.
ಅದು ಕಂಟಿನ್ಯೂ ಆಗುತ್ತೆ, ಏನು ಹೋಗಲ್ಲ. kaliyuga ಇದ್ದೇ ಇರ್ತದೆ, ಏನು ತೊಂದರೆ ಇರಲ್ಲ, kaliyuga ಕಂಟಿನ್ಯೂ ಇರ್ತದೆ. ಆದರೆ ಜನ ನಷ್ಟವಾಗುತ್ತೆ ಅಂದ್ರೆ ದುಷ್ಟರೆಲ್ಲ ಹೋಗ್ತಾರೆ ಅಂತ ಅರ್ಥ ಅಷ್ಟೇ, ಏನಿಲ್ಲ. ದುಷ್ಟ ಸಂಹಾರ ಮಾಡಿ ವಿಷ್ಣು ಶಿಷ್ಟನ ರಕ್ಷಿಸೋಸ್ಕೋಸ್ಕರ ವೀರ ವಸಂತರಾಯರಾಗಿ ಅವರು ಹತ್ತನೇ ಅವತಾರ ತಾಳೋಕ್ಕೋಸ್ಕರ ಇವೆಲ್ಲ ಆಗ್ತಾ ಇದಾವೆ. ಈಗ ನಮ್ಗೆ ಇಷ್ಟೊಂದು ಆಗ್ತಿರೋದಲ್ಲ ಅವ್ರು ಬರೋ ವೇಗಕ್ಕೋಸ್ಕರನೇ. ಇಷ್ಟುವರೆಗೂ ಆಗಿರೋದೆಲ್ಲ ಅವ್ರು ಹೇಳಿದ ಪ್ರಕಾರ ಆಗಿದೆ ಅಲ್ಲ ಪೂರ್ತಿಯಾಗಿ. ಯಾರ್ಯಾರು ಏನೇನು ಬರೆದು ಕಾಲಜ್ಞ ಎಲ್ಲ ಕಾಲಜ್ಞ ಒಂದೇ ಥರ ಬರುತ್ತೆ, ತೊಂದರೆ ಇಲ್ಲ. ಇನ್ನು ವಚನ ಕಾಲಜ್ಞಾನದ ಯಾರು ಇದು ಶರಣ ಕಾಲಜ್ಞಾನದಲ್ಲೂ ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೇನೆ, ಎರಡ್ ಸಾವಿರದ ಮೂವತ್ತೆರಡರಿಂದ ಬಸವಣ್ಣವರು ಮಂತ್ರಿ ಆಗ್ತಾರೆ, ವೀರಹಂತರಾಯರು ರಾಜ್ಯ ಕುತ್ಕೊಂತಾರೆ, ಹಂಪಿನಲ್ಲಿ ರಾಜ್ಯ ಬಾಳ್ತಾರೆ, ಪ್ರಪಂಚಕ್ಕೆಲ್ಲ ಹಂಪಿ ಕ್ಯಾಪಿಟಲ್ ಸಿಟಿ ಆಗುತ್ತೆ ಅಂತ ನಾವು ಅವತ್ತ ಹೇಳಿದ್ವಿ ಅದನ್ನ. ಇವತ್ತು ಅದೇ ಹೇಳೋದು, ಇದು ನೋಡಿ ಅದನ್ನು ವರ್ಡ್ಸ್ ಹೇಳಿದ್ರೆ ಅದನ್ನೇ ಹೇಳಿದ್ವಿ ನಿಮಗೆ. ನೆಕ್ಸ್ಟ್ ಎಲ್ಲ ಬರಬೇಕಾದ್ದೆಲ್ಲ ನಮ್ಮ ನಕ್ಷತ್ರ ಮೇನ್. ನಕ್ಷತ್ರ ಬಂದ್ರೆ ಎಲ್ಲ ಆಗುವುದು, ಇಲ್ಲ ಅಂದರೆ ಅವ್ರವ್ರ ಕೆಲಸ ಮಾಡ್ಕೊಂಡು ಅವ್ರು ಹೋಗ್ತಾ ಇರಬೇಕು. ಬಸ್ಟ್ ಪ್ರಾಬ್ಲಮ್ಸ್ ಅಂತೂ ಜಾಸ್ತಿ ಆಗುತ್ತೆ. ನೀವು ನಕ್ಷತ್ರ ಬಂದರೆ ಓಕೆ, ಎಲ್ಲ ಸಕ್ಸಸ್ಫುಲ್, ಎಲ್ಲರೂ ಒಳ್ಳೆಯರಾಗುತ್ತೆ, ಒಳ್ಳೆಯವ್ರಿಗೆ ಒಳ್ಳೇದು, ಕೆಟ್ಟವ್ರು ಕೆಟ್ಟದ್ದು ಆಗ್ಬಿಡ್ತದೆ, ಯಾವ ತೊಂದರೆ ಇಲ್ದಂಗೆ ನಡೆದೋಗುತ್ತೆ, ದೇವ್ರ ಎಂಟ್ರಿ ಆಗ್ತಾರೆ, ಎಲ್ಲ ಸೌಖ್ಯವಾಗಿರ್ತೇವೆ. ನಕ್ಷತ್ರ ಬರ್ಲಿಲ್ವಾ ತುಂಬ ಕಷ್ಟಗಳು ಅನುಭವಿಸ್ಬೇಕಾಗುತ್ತೆ, ನಾವು ಇಳಕ್ಕಂತೂ ಆಗಲ್ಲ ಅಂತ ಪರಿಸ್ಥಿತಿ ಬರ್ತದೆ. ಆದ್ರಿಂದ ಇವತ್ತು ಅದಕ್ಕೋಸ್ಕರ ಮಾಡಿದ್ದೇನೆ. ಇದು ಚೆನ್ನಾಗಿ ನೋಡ್ಕೊಳ್ಳಿ. ಬರೋ ಇದು ಹೇಗೆ ಅವರು ಇರ್ತಾರೆ ಅನ್ನೋದು ಕೂಡ ಅವರು ಹೇಳಿದಾರೆ ನೋಡಿ, ಹೆಂಗಿರ್ತಾರೆ ಅಂದ್ರೆ, ವೀರ ಭೋಗ ವಸಂತರಾಯలుండే క్రమము చెప్పెదను, సువర్ణ ఛాయ బోలినవారు, విభూతి తిలకము ధరించిన వారు, యోగదండము పట్టినవారు, కావ్యవస్త్రాలు ధరించిన వారు, వజ్రాల పాదుకలు తొడిగిన వారు, మూల బ్రహ్మము అతడు పుణ్య పురుషుడు నూట ఎనిమిది సంవత్సరములు రాజ్య పరిపాలన చేయును, వారి సంప్రదాయం వారు వెయ్యేండ్లు ఏలుదురు, ಇದಕ್ಕೆ ಸಂದೇಹము లేదు ಅಂತ ಬರ್ತಾರೆ. ಅಂದ್ರೆ ಇವರ ಹತ್ರ ಹೆಂಗಿರ್ತಾರೆ ಅಂದ್ರೆ ಗೋಲ್ಡ್ ಕಲರ್, ಸುವರ್ಣ ಛಾಯ ಅಂದ್ರೆ ಗೋಲ್ಡ್, ಬಂಗಾರ ಇದ್ದಂಗೆ ಅವ್ರ ಕಲರ್ ಹಂಗಿರುತ್ತೆ. ವಿಭೂತಿ ತಿಲಕ ಧರಿಂಚಿನ, ವಿಭೂತಿ ತ ಅನ್ನು ತಿಲಕ ಹಾಕೊಂಡಿರ್ತಾರೆ, ವಜ್ರದ ಪಾದರಕ್ಷೆ ಇರುತ್ತೆ ಅವರಿಗೆ. ಮೂಲ ಬ್ರಹ್ಮ ಅಥವಾ ಪುಣ್ಯ ಪುರುಷರು, ಪುಣ್ಯ ಪುರುಷರವರು ನೂಟ ಎನಿಮಿದಿ ಸಂವತ್ಸರ ನೂರ ಎಂಟು ಸಮ ವರ್ಷ ರಾಜ್ಯ ಪರಿಪಾಲನೆ ಮಾಡ್ತೀನಿ ಅಂತ ಇದರಲ್ಲಿ ಕೊಟ್ಟಿರೋದು. ಇನ್ನೊಂದ್ಸಲ ಅದನ್ನ ಹೇಳಿದ್ದೆ ನಾನು ಪೂರ್ತಿಯಾಗಿ, ಆಯ್ತಾ? ಎಲ್ಲರೂ ಕನ್ಫ್ಯೂಸ್ ಮಾಡ್ಕೋಬೇಡಿ. kaliyuga ಇರುತ್ತೆ, kaliyuga ಮಾತ್ರ ಎಲ್ಲೂ ಹೋಗಲ್ಲ, ಕಂಟಿನ್ಯೂ ಆಗುತ್ತೆ. ಪ್ರಪಂಚ ಇರುತ್ತೆ, ಪ್ರಪಂಚದ ಏಳು ಸಪ್ತ ದೀವಗಳನ್ನು ಅಂದ್ರೆ ಏಳು ದೀವಗಳನ್ನು ಅವ್ರು ರಾಜ್ಯವಾಳ್ತಾರೆ, ಇನ್ನೂ ಕಂಟಿನ್ಯೂ ಆಗ್ತೀವಿ. ಯಾರು ಇಷ್ಟಕ್ಕೆ ಪ್ರಳಯ ಆಗೆಲ್ಲ ಹೋಗಲ್ಲ, ಹೋಗ್ಬಿಡುತ್ತೆ ಅಂತ ಅಂದ್ಕೋಬೇಡಿ, ಇರ್ತತೆ. ಅವ್ರು ಬಂದ ಮೇಲೆ ಧರ್ಮ ಸಂಸ್ಥಾಪನೆ ಆಗುತ್ತೆ. ಅವಾಗೆಲ್ಲ ಧರ್ಮಕಾಲ ಬರುತ್ತೆ ಪೂರ್ತಿಯಾಗಿ. ತಿಂಗಳಿಗೆ ಮೂರು ಮಳೆ ಬರುತ್ತೆ, ಜನರು ಸೌಖ್ಯ ಇರ್ತಾರೆ, ಯಾವ ರೋಗ ರುಜಿನ ಇರೋದಿಲ್ಲ, ಯಾವ ಚಿಂತೆ ಇರೋದಿಲ್ಲ. ನಿಮಗೆ ದುಡ್ಡಿನ ಚಿಂತೆ ತುಂಬ ಇದೆ ಅಂತ ಹೇಳಿದಾರೆ. ಅದ್ರಲ್ಲಿ ದುಡ್ಡು ನಾನು ಬರೋ ಟೈಮಲ್ಲಿ ಬರೀ ದುಡ್ಡೊಂದೇ ಮಾತು ಬೇರೆ ಇರಲ್ಲ, ದುಡ್ಡು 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 ಅಂತಾನೆ ಏನು ಬೇಕೋ ಮಾಡಕ್ ಹೋಗ್ತೀರಾ ಅಂತ ಹೇಳೋರು. ಅದೇ ಥರ ಆಗ್ತಾ ಇದೆ, ದುಡ್ಡಿಗೋಸ್ಕರ ಏನೇನೋ ಮಾಡಬಾರ್ದು ಕೆಲಸ ಎಲ್ಲ ಮಾಡ್ಕೊತಾ ಇದ್ದಾರೆ ಜನಗಳು. ಆದ್ರಿಂದ ಅವ್ರು ಬರೋ ತನಕ ವೇಟ್ ಮಾಡ್ಬೇಕು. ಬಂದರೆ ಎಲ್ಲ ಸರೋಗ್ತದೆ, ದುಡ್ಡಿನ ಕೊರತೆ ಇರಲ್ಲ. ಅವಾಗ ಎಲ್ಲಾರ ಮನೇಲಿ ಬಂಗಾರನ ಹಂಚ್ಬಿಡ್ತಾರೆ ದೇವ್ರು ತಂದುಬಿಟ್ಟು. ಅನ್ ಅನ್ವ್ಯಾಲ್ಯೂಬಲ್ ಆಗೋದು ಬಂಗಾರ, ಬಂಗಾರದ ಬೆಲೆ ಹಂಗಾಗುತ್ತೆ. ಬಂದಮೇಲೆ ಬಂಗಾರದ ಕಾಯಿನ್ನೇ ಮುಂದಕ್ಕೆ ಬರೋದು, ಯಾವ ಪೇಪರ್ ದುಡ್ಡು ಇರೋದಿಲ್ಲ. ಬಂಗಾರ ಬೆಳ್ಳಿ ಕಾಯಿನ್ ಬರುತ್ತೆ, ಸೌಖ್ಯವಾಗಿರ್ತೀವಿ. ಬಟ್ ನಮಗೆ ಬರಬೇಕಾಗೋದು ಡಿಸೆಂಬರ್ನಲ್ಲಿ ನಕ್ಷತ್ರ. ನಕ್ಷತ್ರ ಉದಯವಾದ್ರೆ ಇವೆಲ್ಲ ನಡೆಯೋದು, ಇಲ್ಲ ಅಂದ್ರೆ ನಡೆಯಲ್ಲ. ಆಗ್ಲೇ ಹೇಳ್ತಾ ಇದ್ದಾನೆ ಪೂರ್ತಿ, ಮತ್ತೆ ಪಾಪ ಕನ್ಫ್ಯೂಸ್ ಮಾಡ್ಕೊಂಡು ಕೆಲವ್ರು ಏನು ಸರ್ ಗ್ಯಾರಂಟಿನ ವಾರಂಟಿ ಗ್ಯಾರಂಟಿ ಹೇಳಕ್ಕೆ ನಾನು ದೇವರಂತೂ ಅಲ್ಲ. ಆದ್ರಿಂದ ಪುಸ್ತಕದಲ್ಲಿ ಗ್ರಂಥದಲ್ಲಿ ಏನಿದೆ ಅದನ್ನ ಹೇಳಿದ್ದೀನಿ. ಅದೇ ಪ್ರಕಾರ ಇಷ್ಟವರೆಗೂ ನಾವು ಕಾಲಜ್ಞಾನವನ್ನು ಅಧ್ಯಯನ ಮಾಡಿದ ಪ್ರಕಾರ ಮಾಡಿದ್ದೀವಿ. ಈ ಅಧ್ಯಯನ ಮಾಡಿದ ಪ್ರಕಾರ ಬರಬೇಕು ಡಿಸೆಂಬರ್ ನಕ್ಷತ್ರ. ಬರಲಿಲ್ಲ ಅಂದ್ರೆ ನಾವು ಇಷ್ಟು ದಿನ ಮಾಡಿರೋ ಅಧ್ಯಯನ ಎಲ್ಲ ವೇಸ್ಟ್ ಅಂತ ಆಗೋಗ್ಬಿಡುತ್ತೆ ಪೂರ್ತಿಯಾಗಿ. ಯಾಕಂದರೆ kalagnana ಇಷ್ಟು ಅವಸ್ಥೆಪಟ್ಟು ಅದನ್ನ ಸರ್ಚ್ ಮಾಡಿ ಮಾಡಿರೋದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ. ದೇವರು ಹೇಳಿ ಹೇಳಿದ ಪ್ರಕಾರ ನಾವು ನಮ್ಮದೇನು ಇಲ್ಲ ಇದರಲ್ಲಿ, ಎಲ್ಲ ಭಗವಂತನ ದಯೆ ಇರ್ತೈತೆ ಎಲ್ಲನೂ. ಅದಕ್ಕೋಸ್ಕರ ಇವತ್ತು ಮಾಡಿದ್ದೇನೆ. ಕ್ರೋಧಿನಾಮ ಸಂವತ್ಸರ ಬರೋದು ಇಷ್ಟು. ಈಗ ಆನೆಗೊಂದಿಗೆ ಬರಬೇಕು. Delhi ಯವರು ಯಾರು ಬರ್ತಾರೆ ಗೊತ್ತಿಲ್ಲ. Delhi ಯವರು ಗೌರ್ಮೆಂಟ್ ಬರುತ್ತಾ, ಜನ ಬರ್ತಾರಾ, ಊರು ಶಿಫ್ಟ್ ಆಗುತ್ತಾ ಅನ್ನೋದು ಬಂದ ಮೇಲೆ ಗೊತ್ತಾಗುತ್ತೆ. ಅದೇನು delhi ಪ್ರಾಬ್ಲಮ್ ಆಗೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಏನೋ ಪ್ರಾಬ್ಲಮ್ ಇರ್ಬೋದು, ನಮ್ಗೆ ಅದು ಹೇಳೋಕ್ಕಾಗ್ತಿಲ್ಲ. ಬಂದ ಮೇಲೆ ಎಲ್ಲ ಆದ್ಮೇಲೆ ಗೊತ್ತಾಗುತ್ತೆ. kalagnana ಬ್ರಹ್ಮೇಂದ್ರ ಸ್ವಾಮಿ ಎಲ್ಲ ಫಸ್ಟೇ ಗೊತ್ತಾಗಲ್ಲ. ಅದನ್ನ ಹೇಳಿದ್ರ ಮೇಲೆ ಅಲ್ಲಿ ಹೋಲಿಕೆ ಆಗುತ್ತೆ. ಅಲ್ಲಿ ಓ ಇದು ಹೇಳಿದ್ರು ನೋಡಪ್ಪ ಆಯಿತು ಅಂತ ಹೇಳ್ತಾರೆ. ಹಂಗೆ ಅದೇ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ. ಈ ಎರಡು ಮಾತ್ರ ಈ ಈ ವರ್ಷದಲ್ಲಿ ನಡಿಬೇಕಾಗುತ್ತೆ. ಮೇನ್ ಆನೆಗೊಂದಿಗೆ ಶಿಫ್ಟ್ ಆಗಬೇಕು. ಏನು Delhi ಯವರು, Delhi ಯವರು ಆನೆಗಂತ ಅರಳಿ ವಚ್ಚವರು ಅಂತ ಬರೆದಿದ್ದಾರೆ ಅದರಲ್ಲಿ. ಅದನ್ನು ಹೇಳ್ತಾ ಇದ್ದೀನಿ ಇವತ್ತು. kaliyuga ಅಂತ ಇದ್ದೇ ಇರ್ತದೆ, ಎಲ್ಲೂ ಹೋಗೋದಿಲ್ಲ. ಜನ್ ಮೇನ್ ಬರಬೇಕಾಗಿರೋದು ನಕ್ಷತ್ರ. ನಕ್ಷತ್ರ ಅಂತ ಬಂದರೆ ಎಲ್ಲ ಸಲೀಸಾಗಿ ಪೂರ್ತಿಯಾಗಿ ನಮ್ದೆಲ್ಲ ಕಾರ್ಯಕ್ರಮ ಸಖವಾಗಿ ನಡೀತದೆ. ಆದ್ರಿಂದ ಜನಗಳು ಸೌಖ್ಯವಾಗಿ ಇರಬೇಕು ಅಂತ ನಮ್ಮದು ಆಸೆ, ಎಲ್ಲರೂ ಚೆನ್ನಾಗಿರೋ ಆಸೆನೆ. ಆ ಥರ ಹೇಳಿ ಇವತ್ತು ಕಾಲಜ್ಞಾನನ ಇರೋದನ್ನ ಹೇಳ್ಬಿಟ್ಟು ಇವತ್ತು ಸಿಂಪಲ್ಲಾಗಿ ಮುಗಿಸ್ತಾ ಇದ್ದೇನೆ. ಓಂ veera bramhendra swamy ನಮಃ.